ಋಷ್ಯಶೃಂಗನ ಈ ಕಾರ್ಯವನ್ನು ಕಂಡು ಎಲ್ಲರೂ ಕೂಡ ಕೊಂಡಾಡ್ತಾರೆ. ರಾಜನಿಗೆ ಅನ್ನಿಸ್ತು, ಋಷ್ಯಶೃಂಗ ಬಂದ ಸರಿ, ತಪಸ್ವಾಧ್ಯಾಯ ಎಲ್ಲವೂ ತಪಸ್ವಾಧ್ಯಾಯ, ಋಷ್ಯಶೃಂಗ ತಪಸ್ವಾಧ್ಯಾಯ ನಿರತ ಜ್ಞಾನಿ ಬ್ರಹ್ಮಚಾರಿ. ಆದರೆ ಅವನನ್ನು ಕರ್ಕೊಂಡು ಬಂದು ಈ ಮಹದುಪಕಾರವನ್ನು ಮಾಡಿದವರು ಯಾರು? ಆ ವೇಶ್ಯರ ಗುಂಪು. ಅವನು ಅವರಿಗೆ ಒಂದು ದೊಡ್ಡ ಸತ್ಕಾರವನ್ನು ಮಾಡಬೇಕು ಅಂತ ಆಲೋಚನೆ ಮಾಡ್ತಾನೆ. ಇಷ್ಟು ದೊಡ್ಡ ಕಾರ್ಯವನ್ನು ಮಾಡಿದ್ರಲ್ಲ, ಏನಾದರೂ ಒಂದು ಬಹುಮಾನ ಕೊಡಬೇಕಲ್ಲ ಅವರಿಗೆ, ಅವ್ರು ಮತ್ತೆ ಇನ್ನು ಆ ರೀತಿಯಾಗಿರಬಾರ್ದು, ಅವರಿಗೆ ಒಳ್ಳೆಯ ಜೀವನ ನಡೆಸಬೇಕು, ಅವ್ರಿಗೇನೋ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂಥೇಳಿ ಅವನು ಆಲೋಚನೆ ಮಾಡ್ತಾನೆ. ಈ ವಿಚಾರವನ್ನು ಅವ್ರ ಮುಂದೆ ಇಟ್ಟಾಗ ಅವ್ರು ನಡ್ಕೊಳ್ತಾರೆ. ಹೇಗೆ ನಡ್ಕೊಳ್ತಾರೆ ಅನ್ನಲಿಕ್ಕೆ ಈ ದೇಶದ ಪ್ರತಿಯೊಬ್ಬ ಪ್ರಜೆಗೆ ಮಾದರಿಯಾಗಿದೆ ಅದು. ಆಗ ಅವರು ಹೇಳ್ತಾರೆ, ರಾಜ, ನೀನು ಬಹುಮಾನ ಕೊಡ್ತೀಯ ಅಂತ ನಾವು ಈ ಕೆಲಸ ಮಾಡಿದೀವಿ ಅಂತ ತಿಳ್ಕೊಂಡಿದ್ದೀಯಾ ನೀನು? ಅಥವಾ ಯಾವುದೋ ಒಂದು ಆಸೆಗೆ ಒಳಗಾಗ ನಾವು ಈ ಕೆಲಸ ಮಾಡಿದೀವಿ ಅಂತ ತಿಳ್ಕೊಂಡಿದ್ದೀಯಾ ನೀನು? ನಿನ್ನ ಬಹುಮಾನ ಯಾವುದನ್ನೂ ಕೂಡ ನಾವು ಬಯಸಿಲ್ಲ. ನೀನು ರಾಜ, ನಿನಗೆ ಅಧಿಕಾರ ಇದೆ, ನೀನು ಪ್ರಜೆಗಳನ್ನು ಕಾಪಾಡಬೇಕು, ನಿನ್ನ ಕರ್ತವ್ಯ. ಆದರೆ ನಮಗೆ ನಮ್ಮ ಜೀವನದಲ್ಲಿ ಈ ಒಂದು ಶ್ರೇಷ್ಠವಾದಂಥ ಕಾರ್ಯವನ್ನು ಮಾಡಲಿಕ್ಕೆ ಭಗವಂತ ಒಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಟ್ಟ.